ಜಗಳಾಡ್ತಿದ್ವಿ. ಮತ್ತೆ ನೋಡ್ರಿ ಸುಮ್ಮನೆ ಬರ್ರಿ ಅಂತ ಮತ್ತೆ ಮೂವರು ಹೋಗಿ ಹೋಟ್ಲಾಗ ಹೋಗಿ ಚಹಾ ಕುಡಿದು ಮತ್ತೆ ರಾಜ ಬಿದ್ದಿದ್ವಿ. ಅಂತಹ ಒಂದು ಸರಸ ವಿರಸಗಳ ಸಮ್ಮಿಲನ. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ಜೀವನವನ್ನು ಸಮರಸವಾಗಿ ತೆಗೆದುಕೊಳ್ಳತಕ್ಕಂಥ ಅತ್ಯಂತ ತಾಳ್ಮೆಯ ಭಾವನಾತ್ಮಕ ಸಂಬಂಧ ಹೊಂದಿರತಕ್ಕಂಥ ವ್ಯಕ್ತಿ ಯಾರಾದಿದ್ದರೆ ಅದು ನರಸಿಂಹರಾವ್ ಕುಲಕರ್ಣಿಯವರು. ನರಸಿಂಹರಾವ್ ಕುಲಕರ್ಣಿಯವರ ಈ ಸಮಾರಂಭ ಇದು ಭಾವನಾತ್ಮಕವಾಗಿರುವಂಥ ಸಮಾರಂಭ ಅಂತ ನಾನು ಅಂದ್ಕೊಂಡಿದ್ದೀನಿ. ನರಸಿಂಹರಾವ್ ಕುಲಕರ್ಣಿಯವರು 3 ಬಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಮತ್ತೆ ಅವರಿಗೆ ಇನ್ನೊಂದು ಬಾರಿ ಪ್ರಧಾನ ಕಾರ್ಯದರ್ಶಿ ಕೊಡುವುದು ಅನಿವಾರ್ಯ ಅಂತ ಬಂದಾಗ ಬೇರೆ ಬೇರೆ ರೀತಿಯಲ್ಲಿ ಆ ಪಕ್ಷಕ್ಕೆ ಅನಿವಾರ್ಯ ಸಂಘಟನೆಗಳ ದೃಷ್ಟಿಯಿಂದ ಅವರಿಗೆ ಕೋಶಾಧ್ಯಕ್ಷರನ್ನ ಮಾಡಿ ಮತ್ತೆ ಪಕ್ಷದ ಜವಾಬ್ದಾರಿಯನ್ನು ಅವರು ಕೊಟ್ಟು ಮತ್ತೆ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುವಂಥ ಕೆಲಸನ ರಾಜ್ಯದವರು, ಜಿಲ್ಲೆಯವರು ಮಾಡ್ತಿದ್ರು. ಆ ದಿಶೆಯಲ್ಲಿ ನರಸಿಂಹರಾವ್ ಕುಲಕರ್ಣಿಯವರು ನಿಜವಾಗ್ಲೂ ಭಾರತೀಯ ಜನತಾ ಪಾರ್ಟಿ ನಾವು ರಾಜ್ಯದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು, ಸಂಸದರು, ಶಾಸಕರು ನೀವು ಇಲ್ಲಿ ಕುಳಿತಿದ್ದೀರಿ. ಒಂದೇ ನಿಮಿಷದಲ್ಲಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಭೋತೋ ನ ಭವಿಷ್ಯವಾಗಿರುವಂಥ ದೇವ ದುರ್ಲಭವಾಗಿರತಕ್ಕಂಥ ಕಾರ್ಯಕರ್ತರು ಭಾರತೀಯ ಜನತಾ ಕಾರ್ಯಕರ್ತರು ಜೀವಾಳ ಅಂತೇಳಿ ನಾವೇನು ಎಲ್ಲ ಮುಖಂಡರು ಮಾತಾಡ್ತೀವಿ. ಚುನಾವಣೆಯಲ್ಲಿ ಯಾರು ಸ್ಪರ್ಧೆ ಮಾಡಕ ತಾಕತ್ತಿದೆ ಅವರಿಗೆ ಚುನಾವಣೆ ಟಿಕೆಟ್ ಅನ್ನು ಕೊಟ್ಟು ಬೇಕಾದ ಪಕ್ಷದ ಶಾಸನಸಭೆಯಲ್ಲಿ ಹೋಗುವಂತ ಅವಕಾಶಗಳು ಕೊಡ್ತಾರೆ. ಆದರೆ ಹಣಕಾಸಿನಲ್ಲಿ ಸ್ವಲ್ಪ ದುರ್ಬಲವಾಗಿ ಪಕ್ಷಕ್ಕೆ ತನ್ನ ಜೀವನವನ್ನೇ ಸಂಪೂರ್ಣವಾಗಿ ಮೀಸಲಿಟ್ಟಿರ್ತಕ್ಕಂಥ ಅನೇಕ ಸಂಪನ್ಮೂಲ ವ್ಯಕ್ತಿಗಳು 24x7 ದೇಶ, ಭಾಷೆ, ನೆಲ, ಛಲದ ಬಗ್ಗೆ ಭಾವುಕ ಆಗಿರ್ತಕ್ಕಂಥ ಕೆಲವು ಭಾವನಾತ್ಮಕ ಜೀವಿಗಳು ದೇಶದ ಮಹಾನ್ ನಾಯಕರನ್ನ ಮಾದರಿಯಾಗಿಟ್ಟುಕೊಂಡು ತಮ್ಮ ಜೀವನವನ್ನೇ ಪಕ್ಷಕ್ಕಾಗಿ ಮುಡುಪಿಟ್ಟಿರ್ತಕ್ಕಂಥ ಅನೇಕ ವ್ಯಕ್ತಿಗಳಲ್ಲಿ ನಮ್ಮ ಗಂಗಾವತಿಯ ನರಸಿಂಹರಾವ್ ಕುಲಕರ್ಣಿ ಒಬ್ಬರು. ಪಕ್ಷ ಇಂದೆಲ್ಲ ನಾಳೆ ಅವರನ್ನು ಗುರುತಿಸಬಹುದು ಅನ್ನೋ ದೃಷ್ಟಿಯಿಂದ ವಿಧಾನಸಭೆ ಒಳಗಡೆ ಹೋಗ್ತಕ್ಕಂಥ ಹೋಗ್ಲಿ, ಆದರೆ ಹಿಂದಿನ ಭಾಗ ಡೈರೆಕ್ಟ್ ಭಾಗದಿಂದ ಹೋಗೋರು ಹೋಗ್ಲಿ, ಹಿಂದಿನ ಭಾಗದಿಂದ ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥ, ಪಕ್ಷಕ್ಕಾಗಿ ತನ್ನ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ಕೆಲ ವ್ಯಕ್ತಿಗಳನ್ನ ಹಿಂದೆ ಬಾಗಿಲಿಗಾದರೂ ಕರ್ಕೊಂಡು ಅವರಿಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ಅವರಿಗೆ ಗೌರವ ಕೊಡುವಂಥ ಕೆಲಸವನ್ನ ಪಕ್ಷ ಮಾಡಬೇಕು. ಆದರೆ ಚುನಾವಣೆಯಲ್ಲಿ ಒಂದು MLA ಬೇಕಂತಾರ, ರಾಜ್ಯದವರನ್ನು ಗಮನ ಇಟ್ಟುಕೊಂಡು ಆಯಾ ಜಿಲ್ಲೆಯ ಪ್ರಮುಖ ಸಂಪನ್ಮೂಲ ವ್ಯಕ್ತಿಗಳಿಗೆ ಗೌರವ ಸಮರ್ಪಣೆ ಮಾಡುವಂತ ಕೆಲಸ ಆಗಬೇಕು. ನಾವು ನುಡಿನಮನ ಮೂಲಕ ಗೌರವ ಸಮರ್ಪಣೆ ಮಾಡುವುದು ಒಳ್ಳೆಯದು. ಆದರೆ ಅವರ ಸತ್ತ ಮೇಲೆ ನುಡಿನಮನ ಅನುಭವಿಸೋದಕ್ಕಿಂತ ಇದ್ದಾಗ ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸುವಂತ ಕಾರ್ಯ ಭಾರತೀಯ ಜನತಾ ಪಾರ್ಟಿ ಮಾಡಿದರೆ ಅಸಂಖ್ಯಾತ ಹೃದಯಗಳಿಗೆ ಒಂದು ಸಂತೋಷ ಆಗ್ತದೆ ಅಂತಕ್ಕಂಥ ನೋವಿನ ಮೇಲೆ ಯಾರು ನರಸಿಂಹರಾವ್ ಕುಲಕರ್ಣಿ ಅವರಿಗೆ ಒಂದು ದಿವಸ ಕೊಪ್ಪಳಕ್ಕೆ ಮೀಟಿಂಗ್ ಹೋಗಕ್ಕೆ ರೊಕ್ಕ ಇರ್ತಿದ್ದಿಲ್ಲ. ಗಿರಿಗೌಡರ ಗಾಡಿಯಲ್ಲೋ, ವಿಪಕ್ಷರ ಗಾಡಿಯಲ್ಲೋ, ಪರಣ್ಣವ್ರ ಗಾಡಿಯಲ್ಲೋ, ತಿಪ್ಪೇಸ್ವಾಮಿ ಗಾಡಿಯಲ್ಲೋ ಫೋನ್ ಮಾಡಿಕೊಂಡು ಗಾಡಿ ಕಟ್ಕೊಂಡು ಕಾರ್ಯಕ್ರಮ ಸಂಯೋಜನೆ ಮಾಡಿ ಅಲ್ಲಿ ಮಾಡಿದ್ದು ಊಟ ಮಾಡಿ ಮತ್ತೆ ಜೀರೋ ಫೈನಾನ್ಸ್ ಪಕ್ಷವನ್ನು ಕಟ್ಟಿ ತನ್ನ ದುಃಖವನ್ನ ತನ್ನ ಕಷ್ಟವನ್ನ ಯಾರಿಗೆ ಹೇಳಲಾರದೆ ನುಂಗಿಕೊಂಡು ಬದುಕಿರ್ತಕ್ಕಂಥ ಜೀವಿ ಯಾರಾದಿದ್ರೆ ನರಸಿಂಹರಾವ್ ಕುಲಕರ್ಣಿ ಅವರು. ಅಂತಹ ಕಷ್ಟದ ಮಿನಿಸ್ಟರ್ ಸಿಗಲಿದ್ರೆ ಮತ್ತೆ ದೊಡ್ಡ ನಿಗಮ ಸಿಗಬೇಕಂತಾರ, ನಿಗಮ ಸಿಗಲಿದ್ರೆ ನಮಗೆ ದೊಡ್ಡ ಅನುದಾನ ಕೊಡ್ಬೇಕಂತಾರ. ಆಗಬಾರ್ದು. ಯಾರಿಗೆ MLA ಕೊಟ್ಟು ಮಂತ್ರಿ ಆಗಲಿ, ಆದರೆ ನಿಗಮ ಮಂಡಳಿಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನರಸಿಂಹರಾವ್ ಅಂತ ಅನೇಕ ಪ್ರಾಮಾಣಿಕ ಕಾರ್ಯಕರ್ತರು ಪಕ್ಷಕ್ಕೆ ಯಾರು ದುಡಿದಿದ್ದಾರೆ ಅವರನ್ನು ಒಳಗಡೆ ಕರ್ಕೊಳ್ಳುವಂತ ಯೋಚನೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆಗಬೇಕು. ಅದಾಗದೆ ಕಾರಣ ಬಹಳ ನೋವಿನಿಂದ ಕುಟುಂಬ, ಆ ಸಹೋದರಿ ನರಸಿಂಹರಾವ್ ನೀನೇನೇನೋ ಆಗ್ತದೆ ಅಂತ ತಿಳ್ಕೊಂಡಿದ್ದೀಯಲ್ಲೋ ಅಂತ ಮಾತು. ಇವತ್ತು ಆ ಕುಟುಂಬದ ಕಣ್ಣೀರನ್ನು ನೋಡಿದಾಗ ಅಸಂಖ್ಯಾತ ಕಾರ್ಯಕರ್ತರ ಭಾವನೆಗಳ ಮೇಲೆ ಭಾರತೀಯ ಜನತಾ ಪಾರ್ಟಿ ನಿಂತಿದೆ ಬಂಧುಗಳೇ. ಆ ಕಾರಣ ಈ ಜೊತೆಗೆ ನಮ್ಮ ಶಾಸಕರು ನಿಮ್ಮ ಜೊತೆಗೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು. ಜೊತೆಗೆ ನಾವು ನುಡಿನಮನವನ್ನಷ್ಟೇ ಸಲ್ಲಿಸಿ ಮನೆಗೆ ಹೋದ್ರೆ ಅಷ್ಟಲ್ಲ, ಜಿಲ್ಲೆ ಅರಿವಿಕೊಂಡು ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಗೆ ತನ್ನ ಜೀವವನ್ನು ತೆಗೆದಿರ್ತಕ್ಕಂಥ ವ್ಯಕ್ತಿ ಇನ್ನೂ ಸ್ವಲ್ಪ ದಿನ ಬದುಕಬೇಕಾಗಿತ್ತು. ಅವರು ಹಿಂಗಾಗ್ತಾರಂತ ಅನ್ಕೊಂಡಿರಲಿಲ್ಲ. ನಾವು ಒಂದು 5-6 ದಿವಸ ಮುಂಚಿತ ನಾವು ಎಲ್ಲರೂ ಅವ್ರ ಜೊತೆಗೆ ಮಾತಾಡಿದ್ವಿ. ಹುಬ್ಳಿಗೆ ಹೋದ್ರು, ರಾತ್ರಿನೇ ಅವರಿಗೆ ಅವರ ಮಿಸ್ಸಸ್ ತಂಗಿ ಮಗನ ಲಗ್ನ ಇರೋದ್ರಿಂದ ಹೋಗಿದ್ದಕ್ಕೆ 5ನೇ ತಾರೀಕು ಹೋದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಕೈ ಮಾಡಿದ್ರಂತೆ, ಇಲ್ಲ ಇಲ್ಲ ನಾನು ಬದುಕೋದಿಲ್ಲ, ಕಾರ್ಡಿಯಾಕ್ ಅಟ್ಯಾಕ್ ಆಗಿದೆ, ಒಂದೇ ಸಲ ಸ್ಟ್ರೋಕ್ ಆಗಿದೆ, ನನ್ನ ವಾಪಸ್ ಕರ್ಕೊಂಡು ಹೋಗ್ರಿ. ಇದ್ದವರಿಗೆ ಹೇಳಿದ್ರಂತೆ, ಚೆನ್ನಾಗಿ ನೋಡ್ಕೊಂಡ್ರಿ ಎಲ್ಲ ಕುಟುಂಬನಂತ ಕೊನೆಯ ನಮನಗಳನ್ನು ಹೇಳಿ ಅವರು ವಿದಾಯವನ್ನು ಹೇಳಿ ಹೋಗಿರ್ತಕ್ಕಂಥ ಸ್ಥಿತಿ. ಇವತ್ತು ನಮ್ಮ ನಗಲಿರ್ತಕ್ಕಂಥ ನರಸಿಂಹರಾವ್ ಕುಲಕರ್ಣಿ ಅವರಿಗೆ ಮಾನ್ಯ ಭಾರತೀಯ ಜನತಾ ಪಾರ್ಟಿ ಅವರ ಕುಟುಂಬಕ್ಕೆ ಒಂದು ಗೌರವವನ್ನು ಕೊಡುವಂಥ ಪರಿಸ್ಥಿತಿಯನ್ನ ಇಲ್ಲಿರ್ತಕ್ಕಂಥ ಹಿರಿಯರು ಕೂಡ ಮಾಡಬೇಕು ಅಂತಕ್ಕಂಥ ವಿನಂತಿ.
ಬಹಳ ದುಃಖ ಅನಿಸುತ್ತೆ. ಬೆಳಗಿನ ಜಾವ ಆ ಒಂದು ಮೆಸೇಜ್ ಸಂದೇಶವನ್ನ ನಾನು 4 ಗಂಟೆಗೆ ಎದ್ದ ನಂತರ ಸುಮ್ಮನೆ ನಾನು ಓಪನ್ ಮಾಡಿದಾಗ ಮತ್ತು ನಮ್ಮ ಪದ್ಮನಾಭ ಅವ್ರ ಬಳಿಯ ಮೆಸೇಜ್ ಹಾಕಿದ್ದ, Unfortunately we lost my Narasimha Kulkarni ಅಂತಂದು ಹೇಳಿದ್ರು. ನನಗೆ ಆ ಮೆಸೇಜ್ ನಂಬಕ್ಕೆ ಆಗಲಿಲ್ಲ ನನಗೆ. ಯಾಕಂದ್ರೆ 2ನೇ ತಾರೀಕು ನನ್ನ ಸಹೋದರನ ಮಗನ ಮದುವೆಗೆ ಅವರು ಬಂದು ಅಟೆಂಡ್ ಆಗಿ ಮತ್ತು ಅವ್ರ ಜೊತೆಗೆ ನಮ್ಮ ನಗರಸಭೆ ಸದಸ್ಯರಾದಂಥ ಪರಶುರಾಮ್ ಮಡ್ಡೇರವರ ಮನೆಗೆ ಪೂಜೆಗೆ ಹೋಗಿರಲಿಲ್ಲ ನಾವು ಆ ಮದುವೆ ಕಾರಣಕ್ಕೆ. ಅವರು ಹುಬ್ಬಳ್ಳಿಗೆ ಹೋಗಿದ್ದರು. ಸಾಯಂಕಾಲ ಮದುವೆ ಮುಗಿದ್ಕೊಂಡೆ ನಾನು ಅವ್ರ ಜೊತೆಗೆ ಹಿಂಗೆ ಹೋಗಿ ಬರೋಣ ಅಂತ ಮಾತಾಡಿದಾಗ ಅದು ಹೋಗಿ ಬಂದಿಲ್ಲ. ಮತ್ತೆ ಟೀ ಕುಡಿದ ನಂತರ ನಾನು ನಾಳೆ ನಾಡದ್ದು ಬೆಳಗಾವಿ ಕೊಟ್ಟಿದ್ದೀನಿ ನನ್ನ ಸೊಸೆ ಮದುವೆಗೆ ಅಂತಂದು ಹೇಳಿ ಹೇಳಿದಂಥದ್ದು ಅದೇ ನನ್ನ ಕೊನೆ. ನನ್ನ ಹೆಂಡತಿ ಯಾಕೆ ಹಿಂಗೆ ಕೂತ್ಕೊಂಡ್ರೆ ಅಂತ ಕೇಳಿ ನನ್ನೇ ಪ್ರಶ್ನೆ ಮಾಡಿದ್ರು. ಆ ಒಂದು ಮನಸ್ಥಿತಿಯಲ್ಲಿ ನಾನಿದ್ದೆ. ಯಾಕಂದ್ರೆ ಅವ್ರನ್ನ ಕಳ್ಕೊಂಡು 2ನೇ ದಿವಸಕ್ಕೆ ನಾನು ರಸ್ತೆಯಲ್ಲಿ ನನ್ನ ಕಾರಲ್ಲಿ ಹೋಗ್ಬೇಕಾದ್ರೆ ಎರಡು ಯಾವ್ದು ಒಂದು ಸ್ಕೂಟಿ ಬಂತು. ಆ ಸ್ಕೂಟಿಯಲ್ಲಿ ಅವನೇ ನೋಡಿದಂಥ ಒಂದು ಅನುಭವ ನನಗೆ ಬಂತದು. ಯಾಕೆ ಹಿಂಗಾಗತ್ತೆ ಅಂತ ಅನ್ನೋದು ಸ್ವಲ್ಪ ದಿವಸ ನನಗೆ ಬಹಳ ಬೇಜಾರಾಯಿತು ನನಗೆ. ಯಾಕಂದ್ರೆ ನಾನು ಅವ್ರನ್ನ ಸ್ನೇಹಿತರಾಗಿ ನೋಡಿಲ್ಲ. ನಾನು ಎಲ್ಲರೂ ನನ್ನ ಸ್ನೇಹಿತರಂತ ಹೇಳಿದ್ರು. ನಾನೊಬ್ಬ ಗುರುವಿನಂತೆ ನಾನು ಅವ್ರನ್ನ ನಾನು ಕಂಡಿದ್ದೇನೆ. ಯಾಕಂದ್ರೆ ಇಡೀ ನನ್ನ ರಾಜಕೀಯವಾಗಿ, ಕೌಟುಂಬಿಕವಾಗಿ ಎಲ್ಲದಕ್ಕೂ ನನ್ನ ಸಲಹೆಗಾರನಾಗಿ, ಮಾರ್ಗದರ್ಶಕನಾಗಿ ನನ್ನ ಜೊತೆಗಿದ್ದರು. ಅವ್ರು ಏನು ಬಿಟ್ಟು ಹೋಗಿರ್ತಕ್ಕಂಥ ಈ ನೆನಪು ಇದೆ ಅಲ್ರಿ, ಯಾವುದೇ ಇರ್ಬೋದು, ರಾಜಕೀಯವಾಗಿ ಒಬ್ಬ ಕಾರ್ಯಕರ್ತ, ಜಿಲ್ಲೆಯಲ್ಲಿ ಒಬ್ಬ ಕಾರ್ಯಕರ್ತ ಅಂತ ಹಿಡಿದು ನಾಯಕರವರೆಗೆ ಕುಲಕರ್ಣಿ ಇರಬೇಕಾಗಿತ್ತು. ಅಂದ್ರೆ ಯಾವ ರೀತಿ ಅಂದ್ರೆ, ಒಬ್ಬ ತಂದೆ ತಾಯಿ IAS ಅಧಿಕಾರಿಯಾಗಿ ಒಬ್ಬ ಆಯ್ಕೆಯಾದಂಥ ಸಂದರ್ಭದಲ್ಲಿ ನನ್ನ ಮಗನು ಈ ರೀತಿ ಇರಬೇಕು ಅಂತ ಏನು ಅನಿಸುತ್ತೆ. ಒಬ್ಬ ಏನು ಕ್ರೀಡಾಪಟು ಗೆದ್ದಾಗ ನನ್ನ ಮಗನು ಕ್ರೀಡಾಪಟು ಆಗ್ಬೇಕಾಗಿತ್ತು ಅಂತ ಅಂತಂದು ಏನು ಅನಿಸ್ತಿತ್ತು. ಆ ರೀತಿ ಕುಲಕರ್ಣಿಯವರ ಬಗ್ಗೆ ಎಲ್ಲ ಕಾರ್ಯಕರ್ತರು ಮತ್ತು ಪ್ರಮುಖರ ಮನಸ್ಸಿನಲ್ಲಿ ಈ ರೀತಿ ಇದೆ ಅಂತ ಅನ್ನೋದು ನನ್ನ ಭಾವನೆ. ನಾನು ಅದೇ ರೀತಿ ಕುಟುಂಬದಲ್ಲಿ ಒಬ್ಬ ಹಿರಿಯನಾಗಿ ಮಗನಿಗೆ, ಮಗಳಿಗೆ ಮತ್ತು ಏನು ಕಷ್ಟದಲ್ಲಿ ಎಲ್ಲ ರೀತಿಯ ಸಹಾಯ ಮಾಡ್ತಕ್ಕಂಥ, ಜೊತೆಗೆ ಕುಟುಂಬದ ಪ್ರತಿಯೊಬ್ಬರಿಗೂ ಒಬ್ಬ ಬಂಧುಗಳ ಆಸರೆಯಾಗಿದ್ದಂಥ ಒಬ್ಬ ವ್ಯಕ್ತಿ ಅಂತಂದ್ರೆ ನರಸಿಂಹ ಕುಲಕರ್ಣಿ ಅಂತ ಹೇಳಿ ನಾನು ಹೇಳ್ಬೇಕಾದ್ರೆ, ಸಂಘಟನಾತ್ಮಕವಾಗಿ ನಾನು ಹೇಳ್ತಕ್ಕಂಥದ್ದು ಏನಿಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಎಲ್ಲರೂ ಮಾತಾಡ್ತೀವಿ. ನಾನು ಭಾವನಾತ್ಮಕವಾಗಿ ನಾನು ಬಹಳ ಹೊಂದ್ಕೊಂಡಿದ್ದೀನಿ. ಅವ್ರು ಇರ್ಬೇಕಾಗಿತ್ತು ಅನ್ನೋದೇ ನನ್ನ ಭಾವನೆ. ಇಷ್ಟೇ ನನ್ನ ಮಾತು.
ಸುದೀರ್ಘ ಅವಧಿಯ ವಿಚಾರಧಾರೆಯ ಕಾರ್ಯವನ್ನು ಮಾಡಿದರ ಪರಿಣಾಮ ನಿಧನರಾದ ಮೇಲೂ ಸಮಾಜ ಅವರನ್ನು ನೆನಪಿಸುತ್ತೆ ಹೇಳಿದ್ರೆ ಅವರೊಬ್ಬರು ಶರಣರಾಗಿ ಈ ಸಂಘಟನೆಯನ್ನು ಬೆಳೆಸಿದ್ದಾರೆ. ಅಂತಹ ರಾಜಕೀಯ ಸಂತ ನರಸಿಂಗರಾವ್ ಅವರಿಗೆ ನನ್ನ ನುಡಿ ನಮನವನ್ನು ಅರ್ಪಿಸ್ತೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂರನೇ ಸರ್ಸಂಘ ಚಾಲಕರಾಗಿರ್ತಕ್ಕಂಥ ಬಾಳಾ ಸಾಹೇಬ್ ದೇವರಸ್ ಅವರು ಕಾರ್ಯಕರ್ತರ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ, ಆಕಾಶಕ್ಕೆ ನಕ್ಷತ್ರಗಳು ಶೋಭೆ, ಕತ್ತಲೆಗೆ ಬೆಳದಿಂಗಳು ಶೋಭೆ, ಕೊಳಕ್ಕೆ ಕಮಲ ಶೋಭೆ, ಸಮಾಜಕ್ಕೆ ನಮ್ಮ ಕಾರ್ಯಕರ್ತ ಶೋಭೆ ಅನ್ನುವಂಥ ಶಬ್ದದ ಉಲ್ಲೇಖವನ್ನು ಮಾಡ್ತಾರೆ. ಹೇಳಿದರೆ ಕಾರ್ಯಕರ್ತರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಗೌರವ ನಮ್ಮ ಹಿರಿಯರಿಗಿತ್ತು. ಕಾರ್ಯಕರ್ತ ಬೆಳೆದ ಮೇಲೆ ಅವ ಸಮಾಜವನ್ನು ಪರಿವರ್ತನೆ ಮಾಡ್ತಾನೆ. ತನ್ನ ವಿಚಾರ ಸಿದ್ಧಾಂತದ ಆಧಾರದಲ್ಲಿ ಸಮಾಜದಲ್ಲಿ ಹತ್ತಾರು ಜನರನ್ನು ಬೆಳೆಸ್ತಾನೆ. ಬೆಳೆಸಿದ ಮೇಲೆ ಅವ ನಕ್ಷತ್ರ ಆಗ್ತಾನೆ ಅನ್ನತಕ್ಕಂಥ ಚಿಂತನೆ ನಮ್ಮ ಹಿರಿಯರದು. ಆ ಹಿರಿಯರ ಚಿಂತನೆಗೆ ಪೂರಕವಾಗಿ ಬದುಕಿದವರು ಯಾರು ಅಂತ ಹೇಳಿದ್ರೆ ಅದು ನರಸಿಂಗ ಕುಲಕರ್ಣಿಯವರು ಅನ್ನುವಂಥದ್ದು ನನ್ನ ಆಶೆ. ಯಾಕೆ ಜೀವನದ 62 ವರ್ಷಗಳ ಕಾಲ ಬದುಕಿದರು, ಸುದೀರ್ಘ ಅವರಿಗೆ 45 ವರ್ಷಗಳ ಕಾಲ ಒಂದು ಸಂಘಟನೆ ವಿಚಾರಧಾರೆಯನ್ನು ಹಿಡಿದು ಕಾರ್ಯವನ್ನು ಬೆಳೆತ ಕಾರ್ಯಕರ್ತನಾಗಿ ಕಾರ್ಯವನ್ನು ಬೆಳೆಸಿದರು, ಕಾರ್ಯಕರ್ತರನ್ನು ಬೆಳೆಸಿದರು. ನಾನು ನಿನ್ನೆಯಿಂದ ಇಲ್ಲಿ ನೋಡಿದೆ, ಗಮನಿಸಿದೆ, ಹೋದಲ್ಲಿ ಅವರು ಬೆಳೆಸಿರ್ತಕ್ಕಂಥ ಕಾರ್ಯಕರ್ತ ನಾಯಕರಾಗಿದ್ದಾರೆ. ಅವರು ಬೆಳೆಸಿದ ಸಾಮಾನ್ಯ ಕಾರ್ಯಕರ್ತ ಅಧಿಕಾರವನ್ನು ಅನುಭವಿಸಿದ್ದಾನೆ. ಅವರು ಬೆಳೆಸಿದ ಕಾರ್ಯಕರ್ತ ಮೇಯರ್ ಆಗಿದ್ದಾನೆ. ಅವರು ಜೊತೆಗಾರ ಶಾಸಕನಾಗಿದ್ದಾನೆ, ಸಂಸದನಾಗಿದ್ದಾರೆ. ಆದರೆ ನರಸಿಂಗರಾವ್ ಅವರು ಸಾಮಾನ್ಯ ಕಾರ್ಯಕರ್ತರಾಗಿ ಉಳಿದಿದ್ದಾರೆ. ಇದು ಒಬ್ಬ ಕಾರ್ಯಕರ್ತ, ಸಮಾಜಕ್ಕೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಕಾರ್ಯಕರ್ತ. ಅದಕ್ಕಾಗಿ ನಾನು 700 ಕಿಲೋಮೀಟರ್ ಅನ್ನು ದಾಟಿ ಬಂದಿದ್ದೇನೆ. ಯಾಕೆ ಇವತ್ತು ಬಂದೆ ಹೇಳಿದ್ರೆ, ನಮ್ಮಂತಹ ಕಾರ್ಯಕರ್ತರಿಗೆ ಪ್ರೇರಣೆ ಯಾರು ಕೇಳಿದ್ರೆ ಅದು ನರಸಿಂಗರಾವ್. ನನ್ನ 40 ವರ್ಷಗಳ ಸುದೀರ್ಘ ಅವಧಿಯ ರಾಜಕಾರಣ ಸಂಘಟನೆಯ ಕಾರ್ಯದ ಮಧ್ಯೆ ಬೆಳೆದಾಗ ಅಧಿಕಾರಕ್ಕೆ ಆಶಯವನ್ನು ಪಡೆದಿಲ್ಲ. ನಮ್ಮ ಸಂಘಟನೆಯ ಶ್ರೇಷ್ಠತೆ ಇದು. ನಮ್ಮ ಸಂಘಟನೆಯಲ್ಲಿ ಯಾರ ಭಾವಚಿತ್ರ ಇಡ್ತೀವಿ ಹೇಳಿದ್ರೆ ದೀನ್ ದಯಾಳ್ ಉಪಾಧ್ಯಾಯರ ಭಾವಚಿತ್ರ ಇಡ್ತೀವಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರ ಇಡ್ತೀವಿ ಹೊರತು ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾವಚಿತ್ರ ಯಾವತ್ತೂ ಇಡುವುದಿಲ್ಲ. ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನು ನಿತ್ಯ ಇಡುವುದಿಲ್ಲ. ಅಧಿಕಾರವನ್ನು ಪಡೆದವರ ಇಡುವುದಿಲ್ಲ. ಯಾವ ಅಧಿಕಾರಕ್ಕಿಂತ ಮೀರಿ ಈ ಸಂಘಟನೆಗೋಸ್ಕರ ಪರಿಶ್ರಮವನ್ನು ಹಾಕ್ತಾರ, ಯಾರು ರಾಜಕೀಯದಲ್ಲಿದ್ದೂ ಸಂತರಾಗ್ತಾರ, ಅವರ ಭಾವಚಿತ್ರವನ್ನು ಶಾಶ್ವತವಾಗಿರ್ತೀವಿ. ಕೊಪ್ಪಳದ ಕಾರ್ಯಕರ್ತರ ಹೃದಯದಲ್ಲಿ ನರಸಿಂಗರಾವ್ ಕುಲಕರ್ಣಿ ಅವರ ಭಾವಚಿತ್ರ ಶಾಶ್ವತವಾಗಿ ಉಳಿಯುತ್ತೆ ಎನ್ನತಕ್ಕಂಥ ಆಶಯ ನನಗಿದೆ. ಅವರು ವಿದ್ಯಾಶ್ರೀ ಮತ್ತು ಉಪೇಂದ್ರ ಇಬ್ಬರು ಸಂಸಾರ, ಇಬ್ಬರು ಮಕ್ಕಳನ್ನು ಕೊಟ್ಟರು. ಆದರೆ ಸಮಾಜಕ್ಕೆ ಸಾವಿರಾರು ಕಾರ್ಯಕರ್ತರನ್ನು ಕೊಟ್ಟವರು ನರಸಿಂಹರಾವ್. ನಾನು ರಾಜ್ಯದ ಅಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನೆಯನ್ನು ಜೋಡಿಸಿದರು. ನಾನು ಅವರ ನಿತ್ಯ ನನ್ನ ಪ್ರವಾಸದ ಸಂದರ್ಭದಲ್ಲಿ ಅವರ ಚಟುವಟಿಕೆಯನ್ನು ಗಮನಿಸಿದ್ದೇನೆ.
ಇಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ಜೋಡಣೆ ಅವರಿತ್ತು, ಆದರೆ ಯಾವುದೇ ವೇದಿಕೆಯಲ್ಲಿ ಅವರು ಕಾಣ್ತಿರಲಿಲ್ಲ. ಎಲ್ಲ ಕಾರ್ಯಕರ್ತರ ಜೋಡಣೆ ಅವರಿತ್ತು, ಆದರೆ ಕಾರ್ಯಕರ್ತರ ಮುಂದಿನ ಸಾಲಿನಲ್ಲಿ ನರಸಿಂಹರಾವ್ ಇಲ್ಲ. ಕಾರ್ಯಕ್ರಮಗಳು ಅಚ್ಚುಕಟ್ಟಾಗ್ತಿತ್ತು, ನರಸಿಂಹರಾಯರು ಅಲ್ಲಿ ಕಾಣ್ತಿರ್ಲಿಲ್ಲ. ಆದರೆ ನರಸಿಂಹರಾಯರ ಶ್ರಮ ಮತ್ತು ಕಾರ್ಯ ಅಲ್ಲಿ ಕಾಣ್ತಿತ್ತು. ಇದು ನರಸಿಂಹರಾಯರ ವಿಶೇಷತೆ. ಹಾಗಾಗಿ ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ ಆ ಪ್ರೇರಣೆಯನ್ನು ಅವರಿಂದ ಪಡೆದಿದ್ದೇನೆ. ಒಬ್ಬ ಕಾರ್ಯಕರ್ತ ಹೇಗಿರಬೇಕು ಅನ್ನೋದಕ್ಕೆ ನಾನು ಪ್ರೇರಣೆಯನ್ನು ನರಸಿಂಹರಾಯರಿಂದ ಪಡೆದಿದ್ದೇನೆ. ಹಾಗಾಗಿ ನರಸಿಂಹರಾಯರು ಈ ಕ್ಷೇತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಒಂದು ವಿಚಾರ ಸಿದ್ಧಾಂತದ ಆಧಾರದಲ್ಲಿ ಮಾಡಿದ್ದಾರೆ. ಯಾವತ್ತೂ ಅಧಿಕಾರವನ್ನು ಬಯಸಲಿಲ್ಲ, ಆದರೆ ಅಧಿಕಾರ ನಡೆಸುವವರನ್ನ ನಿರ್ಮಾಣ ಮಾಡಿದ್ದಾರೆ. ವ್ಯಕ್ತಿ ನಿರ್ಮಾಣದ ಕಾರ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಒಬ್ಬ ರಾಜಕೀಯ ಕಾರ್ಯಕ್ಷೇತ್ರದಲ್ಲಿ ಕಾರ್ಯ ಮಾಡತಕ್ಕಂಥ ಒಬ್ಬ ಕಾರ್ಯಕರ್ತ ಹೇಗಿರಬೇಕು? ಇಷ್ಟು ಸುದೀರ್ಘಾವಧಿಯಲ್ಲಿ ಕಾರ್ಯವನ್ನು ಮಾಡಿದಾಗ ಯಾವುದೇ ಆರೋಪಗಳಿಲ್ಲದೆ, ಯಾವುದೇ ಕಳಂಕಗಳಿಲ್ಲದೆ, ಯಾವುದೇ ಅಧಿಕಾರವನ್ನು ಬಯಸದೆ ಸಾಮಾನ್ಯ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಹೃದಯದಲ್ಲಿ ನಾಯಕರಾಗಿ ಮೂಡಬೇಕಿದ್ರೆ ಅದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರಬೇಕು. ಆ ಶಕ್ತಿ ಇವತ್ತು ನರಸಿಂಹರಾಯರಲ್ಲಿದೆ. ಬೆಳೆಸಿರ್ತಕ್ಕಂಥ ಕಾರ್ಯಕರ್ತರು ಹತ್ತಾರಿದ್ದಾರೆ. ಅವರು ಹಾಕಿರ್ತಕ್ಕಂಥ ಬೆಳಗಿಸಿರ್ತಕ್ಕಂಥ ದೀಪಕ್ಕೆ ನಿರಂತರವಾಗಿ ಎಣ್ಣೆಯನ್ನು ಸುರಿದು ಅದನ್ನು ಮುಂದುವರಿಸತಕ್ಕಂಥ ಕಾರ್ಯವನ್ನು ನಾವು ಮಾಡಬೇಕು. ನರಸಿಂಹರಾಯರ ಅಪೇಕ್ಷೆ ಅದೇ ಇರಬೇಕು. ಕಳೆದ ಬಾರಿ ಕಳ್ಕೊಂಡದ್ದನ್ನ ಮುಂದಿನ ಬಾರಿ ಹಿಡಿಯುವುದೇ ನಿಜವಾಗಿರ್ತಕ್ಕಂಥ ನರಸಿಂಹರಾಯರಿಗೆ ಆತ್ಮಕ್ಕೆ ಶಾಂತಿಯನ್ನು ಬಯಸುವುದು ಅಂತ ನಾನು ತಿಳ್ಕೊಳ್ತೇನೆ. ಹಾಗಾಗಿ ಕಳೆದ ಬಾರಿ ಕಳ್ಕೊಂಡದ್ದನ್ನ, ಅವ್ರು ಬಿಟ್ಟು ಹೋದಾಗ ಬಿಟ್ಟು ಹೋಗಿರ್ತಕ್ಕಂಥದ್ದನ್ನ ಮತ್ತೆ ಪಡೆದು ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊಡಬೇಕಿದ್ರೆ ನಾವು ನಿಶ್ಚಯ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವರು ಹಿಡಿದಿರ್ತಕ್ಕಂಥ ವಿಚಾರಧಾರೆಯಲ್ಲಿ ಆ ಸಿದ್ಧಾಂತದಲ್ಲಿ ನಾನೇನು ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಇವತ್ತು ನರಸಿಂಹರಾಯರು ಒಂದು ನಕ್ಷತ್ರವಾಗಿ ಬೆಳಗಿದ್ದಾರೆ, ನಕ್ಷತ್ರವಾಗಿ ನಮ್ಮಿಂದ ದೂರ ಹೋಗಿದ್ದಾರೆ. ಆದರೆ ಅವರ ಆತ್ಮ ನಮ್ಮ ಜೊತೆ ಇದೆ. ಅವರು ನಿರಂತರವಾಗಿರ್ತಕ್ಕಂಥ ಆಶೀರ್ವಾದವನ್ನು ಈ ಸಂಘಟನೆ ಮಾಡಲಿ ಅಂತ.